ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯರ ಹತ್ರ ಕೇಳ್ಕೊತೀನಿ. ನೋಡಿ, ಇದೇ ತಿಂಗಳು ಇಪ್ಪತ್ತನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು ದೀಪಾವಳಿ ಹಬ್ಬ ಇದೆಯಲ್ವಾ? ಅಂದರೆ ಬಲಿಪಾಂಡಮಿ, ನರಕ ಚತುರ್ದಶಿ ಎರಡು ದಿವಸ ಇದೆಯಲ್ವಾ? ಆ ಎರಡು ದಿವಸನೂ ನಾವು ಮಾಡಲೇಬೇಕಾದಂಥ ಒಂದು ರಾಯರಿಗೆ ಸೇವೆ ಇದು. ಏಕೆಂದರೆ ವರ್ಷಕ್ಕೊಂದು ಸತಿ ಬರುವಂಥ ದೀಪಾವಳಿ ಅಲ್ವಾ? ದೀಪಾವಳಿ ಅಂದಮೇಲೆ ನಾವೆಲ್ಲ ಹೇಗೆ ಆಚರಿಸ್ತೀವಿ, ಅದೇ ರೀತಿ ದೇವ್ರುಗಳಿಗೂ ನಾವು ಮಾಡಬೇಕಲ್ವ ನಮ್ಮ ಕೈಲಾಗಿ ಸೇವೆ. ಅಂದರೆ ಎಲ್ಲ ದೇವ್ರಿಗೂ ಮಾಡ್ತಾರೆ ಅಂತಲ್ಲ, ಕೆಲವು ದೇವ್ರುಗಳಿಗೆ ಇದನ್ನು ಮಾಡ್ತಾರೆ. ಇದನ್ನು ಮಾಡಿದ್ರೆ ಅದು ರಾಯರಿಗೆ ಮಾಡಿದ್ರಂತೂ ತುಂಬಾ ಒಳ್ಳೆಯದಾಗುತ್ತೆ. ಏನು ನಮಗೇನು ಖರ್ಚಾಗೋವಂಥದ್ದಿಲ್ಲ, ಒಂದು ಏನೂ ಇಲ್ಲ. ನಮ್ಮ ಮನೆಯಲ್ಲಿರೋ ವಸ್ತುಗಳಲ್ಲೇ ಮಾಡೋ ಅಂಥದ್ದು ರಾಯರಿಗೆ ಒಂದು ಸೇವೆನ ಬಲಿಪಾಂಡಮಿ ದಿವಸನೂ ಮಾಡ್ಕೋಬೋದು, ನರಕ ಚತುರ್ದಶಿ ದಿವಸ, ಎರಡು ದಿವಸನೂ ಮಾಡೋ ಅಂಥ ಸೇವೆ ಇದು. ಏನಪ್ಪ ಅಂತಂದರೆ ಅದು ವಿಗ್ರಹ ಇದ್ರೆ ಮಾತ್ರ ಮಾಡೋಕ್ಕಾಗುತ್ತೆ, ವಿಗ್ರಹ ಇಲ್ಲ ಅಂದರೆ ಮಾಡೋಕ್ಕೆ ಬರೋದಿಲ್ಲ. ಬರೀ ಫೋಟೋಕ್ಕೆಲ್ಲ ಅದು ಮಾಡೋಕ್ಕಾಗೋದಿಲ್ಲ. ಏನಪ್ಪ ಅದೊಂದು ಸೇವೆ ಅಂತಂದರೆ ತೈಲ್ಯ ವ್ಯಂಜನ ಅಂತ, ತೈಲ ವ್ಯಂಜನ ಅಂತ ಒಂದು ಸೇವೆ ಅದು. ರಾಯರು ವಿಗ್ರಹಕ್ಕೆ ಆಯಿಲನ್ನು ಲೇಪನ ಮಾಡೋ ಅಂಥದ್ದು, ರಾಯರಿಗೆ ಎಣ್ಣೆ ನೀರು ಹಾಕಿ ಸ್ನಾನ ಮಾಡಿಸಿ ರಾಯರಿಗೆ ಪೂಜೆ ಮಾಡೋ ಅಂಥದ್ದು. ಅದು ವಿಗ್ರಹಕ್ಕೆ ಮಾತ್ರ ಮಾಡೋಕ್ಕಾಗೋದು, ಫೋಟೋಕ್ಕೆಲ್ಲ ಮಾಡೋಕ್ಕೆ ಬರೋದಿಲ್ಲ ಅದು. ವಿಗ್ರಹ ಇರೋಂಥವ್ರು ಮಾಡಿ, ವಿಗ್ರಹ ಇಲ್ಲ ಅನ್ನೋರು ಬೇಜಾರು ಮಾಡ್ಕೋಬೇಡಿ. ನೀವು ಹಾಗೇ ದೇವ್ರಿಗೆ ತುಪ್ಪ ದೀಪ ಹಚ್ಚಿ, ಫೋಟೋಕ್ಕೆ ತುಪ್ಪ ದೀಪ ಹಚ್ಚಿ ತುಳಸಿ ಹಾಕ್ಬಿಟ್ಟು ಪೂಜೆ ಮಾಡಿ. ರಾಯರು ನಾವು ಹೇಗೆ ಮಾಡಿದ್ರೂ ಸ್ವೀಕರಿಸ್ತಾರೆ. ಬರೀ ವಿಗ್ರಹ ಇದ್ದರೆ ಆ ವಿಗ್ರಹಕ್ಕೆ ನಾವು ಎಣ್ಣೆ ನೀರು ಹಾಕಿದ್ರೆ ರಾಯರು ನಮ್ಗೆ ಒಳ್ಳೇದು ಮಾಡ್ತಾರೆ, ಇಲ್ಲ ಮಾಡಲ್ಲ ಅನ್ನಂಗೆ ಏನಿಲ್ಲ. ಏಕೆಂದರೆ ರಾಯರು ಅವರು ಇರೋರನ್ನ ಪ್ರೀತಿ ಮಾಡೋದಕ್ಕಿಂತ ಇಲ್ಲದೇ ಇರೋರನ್ನೇ ಜಾಸ್ತಿ ಪ್ರೀತಿ ಮಾಡೋದು ಜಾಸ್ತಿ. ಏಕೆಂದರೆ ಇರೋರಿಗಿಂತ ಇಲ್ಲದೇ ಇರೋರನ್ನೇ ಜಾಸ್ತಿ ಪ್ರೀತಿ ಮಾಡೋ ಅಂಥದ್ದು ರಾಯರು. ಅದಕ್ಕೆ ಹೇಳ್ತಾ ಇದ್ದೀನಿ, ಇಲ್ಲ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ. ನನ್ನ ಹತ್ರನೂ ಇಲ್ಲ ವಿಗ್ರಹ, ನನ್ನ ಹತ್ರನೂ ಇಲ್ಲ, ಬರೀ ಫೋಟೋ ಇದೆ ಅಷ್ಟೇ. ವಿಗ್ರಹ ಇರೋಂಥವ್ರು ಮಾಡ್ಕೊಳ್ಳಿ. ಕೆ ದೇವ್ರ ಫೋಟೋ ಇರುತ್ತಲ್ಲ, ನೀವು ದೇವ್ರ ಮನೆಯಲ್ಲಿ ರಾಯರ ಫೋಟೋ ಇಟ್ಟಿರ್ತೀರಲ್ಲ, ಅವಾಗ ಏನು ಮಾಡ್ತೀರ ಗೊತ್ತಾ? ಅದ್ರ ಎದುರುಗಡೆ ಕೆಳಗಡೆ ನೆಲ ಸ್ವಲ್ಪ ಒರೆಸ್ಕೊಳ್ಳಿ, ಅದ್ರ ಮೇಲ್ಗಡೆ ಒಂದು ಮಣೆ ಇಡಿ. ಡೈರೆಕ್ಟು ವಿಗ್ರಹನ ಇದರಲ್ಲಿ ಇಡಬಾರ್ದಲ್ಲ, ಅದಕ್ಕೆ ಒಂದು ಮಣೆ ಇಡಿ. ಅದರಲ್ಲಿ ಒಂದು ದೇವ್ರದ್ದೇ ಆದಂಥ ಒಂದು ತಟ್ಟೆ ಇಡಿ. ಆ ತಟ್ಟೆ ಮೇಲ್ಗಡೆ ವಿಗ್ರಹ ಇಡಿ. ವಿಗ್ರಹ ಇಟ್ಬಿಟ್ಟು ನೀವು ಆಯಿಲು, ತೈಲ, ತೈಲ ಅಂದರೆ ಮಾಮೂಲಿ ಹರಳೆಣ್ಣೆ, ನಾವು ತಲೆಗೆಲ್ಲ ಹಚ್ಕೋತೀವಲ್ಲ ಹರಳೆಣ್ಣೆ, ಆ ಹರಳೆಣ್ಣೆ ಶುದ್ಧವಾದ ಹರಳೆಣ್ಣೆ ತೊಗೊಳ್ಳಿ. ನಾವು ಯೂಸ್ ಮಾಡೋಕ್ಕೆ ಅಂತ ಇಟ್ಕೊಂಡಿರ್ತೀವಲ್ಲ ಆ ಹರಳೆಣ್ಣೆ ತೊಗೋಬೇಡ್ರಿ, ಹೊಸ್ದಾಗಿ ತೊಗೊಳ್ರಿ. ಒಂದು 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 ನೂರು ಗ್ರಾಮು, ಒಂದು ಕಾಲು ಕೆ ಜಿ ಈ ಥರ ತೊಗೊಂಡ್ರೆ ಆ ದೇವ್ರಿಗೆ ಲೇಪನ ಮಾಡಿ ನಂತರ ಅದ್ರ ಮಿಕ್ಕಿದ್ದಂಥದ್ದನ್ನ ನೀವು ಯೂಸ್ ಮಾಡ್ಕೋಬೋದಲ್ವ, ಅದಕ್ಕೇ.
ತೊಗೊಳ್ಳಿ, ಅದನ್ನು ಆಯಿಲ್ ತೊಗೊಳ್ಳಿ. ತೊಗೊಂಡಿದ ನಂತರ ವಿಗ್ರಹ ಒಂದು ತಟ್ಟೆನಲ್ಲಿ ಇಡಿ. ತುಳಸಿ ದಳ ತೊಗೊಳ್ಳಿ, ಸ್ವಲ್ಪ ಉದ್ದಕ್ಕಾದಂಗೆ ಕೈಲಿ ಹಿಡ್ಕೋಬೇಕು ತುಳಸಿ ದಳ, ಆ ಥರ ತೊಗೊಳ್ಳಿ. ಆ ಹರಳೆಣ್ಣೆನ ರಾಯರಿಗೆ ಮೈಗೆಲ್ಲ ಲೇಪನ ಮಾಡೋವಂಥದ್ದು. ಮೈಗೆಲ್ಲ ನೀಟಾಗಿ ಲೇಪನ ಮಾಡಬೇಕು. ತಲೆಯಿಂದ ಪಾದ ತನಕ ನೀಟಾಗಿ ಲೇಪನ ಮಾಡಿ. ನಿಮಗೆ ಯಾವುದು ಒಂದು ಮಂತ್ರ ಬರುತ್ತೋ, ರಾಘವೇಂದ್ರ ಸ್ವಾಮಿದು ಯಾವುದೊಂದು ಮಂತ್ರ ಬರುತ್ತೋ ಅದನ್ನು ಹೇಳಿ. ಬರೋಕ್ಕಾಗಿಲ್ಲ ಅಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಇಷ್ಟು ಹೇಳಿದ್ರು ಸಾಕು. ಹೇಳಕ್ಕೆ ಬರೋರಾದರೆ ಹೇಳಿ, ಹೇಳಕ್ಕೆ ಬರ್ದೇವ್ರಾದರೆ ಈ ಥರ ಓಂ ಗುರು ರಾಘವೇಂದ್ರಾಯ ನಮಃ ಈ ಥರ ಹೇಳಿ ಸಾಕು. ಅದು ನೀವು ದೇವ್ರಿಗೆ ಒಂದು ಸೇವೆ ಮಾಡ್ತಾ ಇರ್ತೀರಲ್ಲ, ಆ ಸೇವೆ ಮಾಡಬೇಕಾದ್ರೆ ಬಾಯಿಂದ ಮಂತ್ರ ಜಪಿಸ್ತಾ ಇರಬೇಕು. ಆ ಥರ ಮಾಡಿ. ಅದು ಮಾಡಿದ ನಂತರ ಏನು ಮಾಡ್ತೀರ ಅಂದರೆ, ಅದರಲ್ಲಿ ಎಣ್ಣೆ ಎಲ್ಲ ಬರುತ್ತಲ್ಲ, ಆ ಎಣ್ಣೆನೆಲ್ಲ ಒಂದು ಬಟ್ಲಿಗೆ ಎತ್ಕೊಳ್ಳಿ. ಅದರಲ್ಲಿ ಎಣ್ಣೆ ಇದೆಯಲ್ಲ, ರಾಯರಿಗೆ ಮೈಗೆಲ್ಲ ಲೇಪನ ಮಾಡಿರ್ತೀವಲ್ಲ ಎಣ್ಣೆ, ಅದನ್ನು ಒಂದು ಬಟ್ಲಿಗೆ ಎತ್ಕೊಳ್ಳಿ. ಎತ್ಕೊಂಡು ಬೆಟ್ಟಗಳಲ್ಲಿ ನೀವು ಹಣೆಗೆ ಹಚ್ಕೊಳ್ಳಿ, ತಲೆಗೆ ಹಚ್ಕೊಳ್ಳಿ. ತಲೆಗೆ ಹಚ್ಕೊಂಡು ನೀವು ಅಷ್ಟೇ ಮೈಗೆಲ್ಲ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಏಕೆಂದರೆ ರಾಯರಿಗೆ ಹಚ್ಚಿರೋಂಥ ಎಣ್ಣೆ ಅಲ್ವಾ, ನಾವು ಸ್ವಲ್ಪ ತಲೆಗೆ ಹಚ್ಕೊಂಡು ಸ್ವಲ್ಪ ಹಣೆಗೆ ಹಚ್ಕೊಂಡು ಈ ಥರ ಹಚ್ಕೊಂಡು ಸ್ನಾನ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಅದನ್ನು ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ಮತ್ತು ಮಾಡಿಸಿದ ನಂತರ ಅದೇ ಪ್ಲೇಟಲ್ಲೇ ಇಡಿ ರಾಯರ ವಿಗ್ರಹನ. ಕಡಲೆ ಹಿಟ್ಟು ಶುದ್ಧವಾದಂಥ ಫ್ರೆಶ್ಶಾಗಿ ಹೊಸ್ದಾಗೆ ತೊಗೊಂಬನ್ನಿ, ಮನೆಯಲ್ಲಿ ಇರೋದು ಯೂಸ್ ಮಾಡಿರೋದೆಲ್ಲ ಬೇಡ. ಕಡಲೆ ಹಿಟ್ಟು ತೊಗೊಳ್ಳಿ. ಕಡಲೆ ಹಿಟ್ಟನ್ನು ಕಡಲೆ ಹಿಟ್ಟು ಹಾಕ್ಬಿಟ್ಟು ನೀಟಾಗಿ ಶುದ್ಧಿ ಮಾಡ್ಕೊಳ್ಳಿ. ಕಡಲೆ ಹಿಟ್ಟು ಹಾಕಿದ್ರೆ ಆಯಿಲ್ ಇರುತ್ತಲ್ಲ, ಅದೆಲ್ಲ ಹೋಗ್ಬಿಡುತ್ತೆ, ಹರಳೆಣ್ಣೆ ಹೋಗ್ಬಿಡುತ್ತೆ. ಈಗ ಏಕೆ ಅಂತಂದರೆ ನಾವೇ ಮಕ್ಕಳಿಗೆ ಮೈಗೆ ತಲೆಗೆಲ್ಲ ಆಯಿಲ್ ಹಾಕಿದಾಗ ಕಡಲೆ ಹಿಟ್ಟು ಹಾಕ್ತೀವಿ ನೋಡಿ, ಸೀಗೆಕಾಯಿ ಹಾಕ್ಕೋತಾರೆ, ಇಲ್ಲ ಕಡಲೆ ಹಿಟ್ಟು ಹಾಕ್ತಾರೆ. ರಾಯರಿಗೆ ಸೀಗೆಕಾಯಿ ಎಲ್ಲ ಹಾಕ್ಬಾರ್ದು, ಕಡಲೆ ಹಿಟ್ಟು ಹಾಕಿ. ಕಡಲೆ ಹಿಟ್ಟು ಹಾಕಿದ್ರೆ ಹೋಗ್ಬಿಡುತ್ತೆ. ಒಂದು ಸತಿ ಹಾಕಿ ಮತ್ತು ಹೋಗಲಿಲ್ಲ ಅಂದರೆ ಇನ್ನೊಂದು ಸತಿ ಹಾಕಿ ಹೋಗುತ್ತೆ. ಬೇರೆ ಏನು ಸೋಪ್ ಅದು ಇದು ಶಾಂಪು ಅದೆಲ್ಲ ಹಾಕೋದಕ್ಕೆ ಹೋಗಬೇಡಿ, ರಾಯರ ವಿಗ್ರಹಕ್ಕೆ ಅದೆಲ್ಲ ಹಾಕೋದಕ್ಕೆ ಹೋಗಬೇಡಿ. ಕಡಲೆ ಹಿಟ್ಟಲ್ಲೇ ಕ್ಲೀನ್ ಮಾಡ್ಕೊಳ್ಳಿ, ಅದು ಹೋಗುತ್ತೆ. ಅದು ಹಾಗೆ ಹೋಗಿದ ನಂತರ ನಿಮ್ಮಲ್ಲಿ ಏನು ಸೇವೆ ಇದೆಯೋ ಅದನ್ನು ಮಾಮೂಲಿ ಪೂಜೆ ಮಾಡಿ. ರಾಯರಿಗೆ ಏನು ಸೇವೆ ಮಾಡಬೇಕೋ ಅದು ಪೂಜೆ ಮಾಡಿ. ಹೂವು ಹಾಕಿ, ಹೂವಿಂದ ಅಲಂಕಾರ ಮಾಡಿ, ರಾಯರಿಗೆ ಎರಡು ತುಪ್ಪದ ದೀಪ ಹಚ್ಚಿ, ತುಪ್ಪದ ದೀಪ ಹಚ್ಚಿ ಏನಾದರೂ ಒಂದು ನೈವೇದ್ಯ ಮಾಡಿಟ್ಟು ರಾಯರಿಗೆ ಆ ಸೇವೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ತೈಲ ವ್ಯಂಜನ ಅಂತ ಈ ಸೇವೆಗೆ ಹೇಳ್ತಾರೆ. ಅದನ್ನು ಮಾಡಿದ್ರೆ ತುಂಬ ಒಳ್ಳೆಯದು. ವರ್ಷಕ್ಕೊಂದು ಸತಿ ನಾವು ಮಕ್ಳುಗಳಿಗೆ ತಲೆಗೆ ಎಣ್ಣೆ ಹಾಕ್ಬಿಟ್ಟು, ತಲೆಗೆ ಮೈಗೆಲ್ಲ ಎಣ್ಣೆ ಹಾಕ್ಬಿಟ್ಟು ದೀಪಾವಳಿನಲ್ಲಿ ಅವ್ರಿಗೆ ಸ್ನಾನ ಮಾಡಿಸ್ತೀವಲ್ಲ, ಅವ್ರು ವರ್ಷ ಪೂರ್ತಿ ಖುಷಿಯಾಗಿ ಸಂತೋಷವಾಗಿ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ನಾವೊಂದು ಹಾರೈಸ್ತೀವಿ ನೋಡಿ. ಅದೇ ರೀತಿಯೇ ನಾವು ದೇವ್ರುಗಳಿಗೆ ವಿಗ್ರಹಗಳಿಗೆ ಮಾಡೋವಂಥದ್ದು, ಅದು ರಾಯರಿಗೆ ಮಾಡೋವಂಥದ್ದು ತುಂಬ ಒಳ್ಳೆಯದದು.
ಆ ಥರ ಪೂಜೆ ಮಾಡೋವಂಥದ್ದು ವಿಗ್ರಹ ಇರೋರು ಮಾತ್ರ ಮಾಡಬೇಕಾಗುತ್ತೆ. ವಿಗ್ರಹ ಇಲ್ಲದೆ ಇರೋರು ಫೋಟೋಕ್ಕೆಲ್ಲ ಎಣ್ಣೆ ಹಾಕ್ಬಿಟ್ಟು ನಾವು ಕಡಲೆ ಹಿಟ್ಟು ಹಾಕಿ ತೊಳೆದ್ರೆ ಫೋಟೋ ಇರೋದಿಲ್ಲ, ಹೋಗ್ಬಿಡುತ್ತೆ. ಅದಕ್ಕೆ ಆ ಥರ ಇಲ್ಲದೆ ಇರೋರು ಏನು ಮಾಮೂಲಿ ಫೋಟೋಕ್ಕೆ ಯಾವ ಥರ ಅಂದರೆ, ನಾವು ಮಾಮೂಲಿ ಗುರುವಾರ ಪೂಜೆ ಮಾಡ್ತೀವಲ್ಲ, ಯಥಾಸ್ಥಿತಿ ಪ್ರಕಾರ ಪೂಜೆ ಮಾಡ್ತೀವಲ್ಲ, ಅದೇ ರೀತಿ ಮಾಡೋದು. ರಾಯರು ಹೀಗೆ ಅಂತಲೇ ಏನು ಕೇಳೋದಿಲ್ಲ, ನೀನು ಹೀಗೆ ಮಾಡಬೇಕು, ನನಗೆ ಆಡಂಬರದಿಂದನೇ ಮಾಡಬೇಕು, ನನಗೆ ವಿಗ್ರಹನೇ ತರಬೇಕು, ನೀನು ನನಗೆ ಬೆಳ್ಳಿ ವಿಗ್ರಹನೇ ತರಬೇಕು ಅಂತ ಕೇಳೋದಿಲ್ಲ ರಾಯರು. ರಾಯರು ಅವರು ಏನು ಇಲ್ದವ್ರನ್ನೇ ಜಾಸ್ತಿ ಅವ್ರನ್ನ ಪ್ರೀತಿ ಮಾಡೋದು, ಅಂಥವ್ರ ಮನೆಗೆ ಜಾಸ್ತಿ ಹೋಗೋದು ರಾಯರು. ಏಕೆಂತಂದರೆ ಕೃಷ್ಣ ಕುಚೇಲನ ಮನೆಗೆ ಹೋಗ್ತಾನಲ್ಲ, ಆ ರೀತಿ ರಾಯರು ಏನು ಇಲ್ಲದೆ ಇರೋರ ಮನೆಗೆ ರಾಯರು ಬರೋ ಅಂಥದ್ದು. ರಾಯರಿಗೆಲ್ಲ ಗೊತ್ತಿರುತ್ತೆ, ನಾನು ಕೊಟ್ಟರೆ ತಾನೇ ಅವ್ರು ಅದನ್ನೆಲ್ಲ ಮಾಡೋದು ಅನ್ನೋದು ರಾಯರ ಮನಸ್ಸಲ್ಲಿ ಒಂದಿರುತ್ತೆ. ಯಾರು ಬೇಜಾರು ಮಾಡ್ಕೋಬೇಡಿ ಅದು ಮಾಡೋಕ್ಕಾಗಿಲ್ಲ ಅಂತ. ತರೋಕ್ಕಾಗೋಂಥವ್ರಾದರೆ ದೀಪಾವಳಿ ಅಷ್ಟೊತ್ತಿಗೆ ತೊಗೊಂಡು ಬನ್ನಿ ನಿಮ್ಗೆ ಶಕ್ತಿ ಇದ್ದರೆ. ಇಲ್ಲ ಅಂದರೆ ಬೇಡ, ಹಾಗೆ ಫೋಟೋಕ್ಕೆ ಪೂಜೆ ಮಾಡಿ. ನಾನು ಅಷ್ಟೇ ಹಾಗೆ ಮಾಡ್ತೀನಿ ನಾನು. ಈ ಥರ ಒಂದು ಸೇವೆ ನಾವು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಯಾಕಪ್ಪ ಈ ಥರ ಎಲ್ಲ ಮಾಡ್ತಾರೆ ಅಂತಂದರೆ, ವರ್ಷಕ್ಕೊಂದು ಸತಿ ಇದನ್ನೆಲ್ಲ ದೀಪಾವಳಿನಲ್ಲಿ, ಅದು ಬಲಿಪಾಂಡಮಿಲಿ, ನರಕ ಚತುರ್ದಶಿ ಸ ಇದು ಮಾಡಲೇಬೇಕಾದಂಥ ಒಂದು ಸೇವೆ ಇದು. ಅದು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಏಕೆ ಅಂತಂದರೆ ದೇವ್ರಿಗೆ ಏನಾರ ನಾವು ಒಂದು ಸೇವೆ ಮಾಡಬೇಕು ಅಂದರೆ ಎಷ್ಟು ಖುಷಿ ಖುಷಿಯಾಗಿ ಮಾಡ್ತೀವಲ್ಲ, ಆದರೂ ದೇವ್ರಿಗೆ ಈ ಥರ ಒಂದು ಸೇವೆ ಅಂದರೆ ಇನ್ನೂ ಒಂಥರ ಖುಷಿಯಾಗೇ ಮಾಡ್ತೀವಿ. ಏನು ನಮ್ಮಪ್ಪನಿಗೆ ಏನು ನಾವು ಮಾಡೋವಂಥದ್ದು ಏನಿಲ್ಲ, ನಾವು ಭಕ್ತಿಯಿಂದ ಎರಡು ತುಪ್ಪದ ದೀಪ ಹಚ್ಬಿಟ್ಟು ತಲೆ ಮೇಲೆ ಪಾದದ ಹತ್ರ ಒಂದು ತುಳಸಿ ದಳ ಇಟ್ಬಿಟ್ಟು ನಾವು ಭಕ್ತಿಯಿಂದ ಕೈ ಮುಕ್ಕೊಂಡ್ರೆ ಸಾಕು, ರಾಯರು ಅಂಥವ್ರಿಗೆ ತಥಾಸ್ತು ಅಂತ ಹೇಳ್ತಾರೆ. ಇರೋ ಅಂಥವ್ರು ಆಡಂಬರದಿಂದ ಮಾಡ್ತಾರೆ, ಮಾರ್ಗಟ್ಲೆ ಹೂವು ಹಾಕ್ತಾರೆ, ಆ ಥರ ಎಲ್ಲ ಮಾಡ್ತಾರೆ. ಅದು ಅವ್ರ ಶಕ್ತಿ, ರಾಯರು ಅವ್ರು ಕೊಟ್ಟಿದ್ದಾರೆ, ಅವ್ರು ಮಾಡ್ತಾರೆ, ಅದು ಅವ್ರ ಶಕ್ತಿ. ನಮ್ಮ ನಾವು ನಮ್ಮ ಕೈಲಾದಷ್ಟು ನಾವು ಮಾಡಬೇಕಲ್ಲ. ಅವ್ರು ಅಷ್ಟು ಮಾಡಿದ್ರೆ ನಾವು ಇಷ್ಟಾದರೂ ರಾಯರಿಗೊಂದು ಸೇವೆ ಅನ್ನೋದು ಮಾಡಿದ್ರೆ ರಾಯರಿಗೆ ತುಂಬ ಖುಷಿ ಪಡ್ತಾರೆ, ತುಂಬ ಅನುಗ್ರಹ ಮಾಡ್ತಾರೆ. ಯಾಕೆ ಅಂತಂದರೆ ಇರೋರ್ಗಿಂತ ಇಲ್ದವ್ರನ್ನೇ ಜಾಸ್ತಿ ಪ್ರೀತಿ ಮಾಡೋದು ರಾಯರು. ಅದಕ್ಕೆ ಹೇಳೋದು, ಇವೆರಡು ದಿವಸ ತಪ್ಪದೇ ಇದೊಂದು ಸೇವೆನ ನೀವು ರಾಯರಿಗೆ ಮಾಡಿ. ಇದೊಂದು ಸೇವೆ ಪೂಜೆನ ನಾವು ಮಾಡಿದ್ರೆ ರಾಯರ ಅನುಗ್ರಹ ಅನ್ನೋದು ನಮಗಾಗುತ್ತೆ ನಮಗೆ. ಯಾಕಪ್ಪ ಅಂತಂದರೆ ಕಾಮಧೇನು ಕಲ್ಪವೃಕ್ಷ ಅಂತಲೇ ರಾಯರಿಗೆ ಒಂದು ಹೆಸರು ಬಂದಿದೆಯಲ್ಲ, ಯಾಕಪ್ಪ ಅದು ಅಂತಂದರೆ ಕಾಮಧೇನು ಅಂದರೆ ಓಡಾಡೋ ಅಂಥದ್ದು, ಹಸು ಓಡಾಡೋ ಅಂಥದ್ದು. ಕಲ್ಪವೃಕ್ಷ ಅಂದರೆ ಇದ್ದಿತ್ತವಲೇ ಇರೋದು. ಹಾಗೆ ನಾನು ಮಂತ್ರಾಲಯದಲ್ಲಿ ಇದ್ದಿತ್ತವಲೇ ನಾನು ಇರ್ತೀನಿ, ಕಾಮಧೇನು ಥರ ನಾನು ಊರೆಲ್ಲ ಸುತ್ತುತ್ತೀನಿ. ನಾನು ನೀವು ಕರ್ ನೀವು ಕರೆದಿದ್ದಕ್ಕೆ ನಾನು ಬರ್ತೀನಿ, ನೀವು ನನ್ನ ಹತ್ರಕ್ಕೆ ಬ ಬಂದು ನನ್ನ ಸೇವೆ ಮಾಡೋಕ್ಕಾಗಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ ನೀವು. ನಾನು ಇದ್ದಿತ್ತವಲೇ ಇರ್ತೀನಿ, ಆದರೆ ನಾನು ಮಾತ್ರ ಇಲ್ಲಿರ್ತೀನಿ, ನಾನು ಇಡೀ ನಾನು ದೇಶನೆಲ್ಲ ಸುತ್ತುತ್ತಾ ಇರ್ತೀನಿ. ಕಾಮಧೇನು ಹೇಗೆ ಊರೆಲ್ಲ ಸುತ್ತುತ್ತೆ ನೋಡಿ, ಆ ಥರ ನಾನು ಸುತ್ತುತ್ತೀನಿ. ಕಲ್ಪವೃಕ್ಷ ಒಂದೇ ತವ ಇರುತ್ತೆ, ಹಾಗೆ ನಾನು ಒಂದೇ ತವ ಇರ್ತೀನಿ ನಾನು. ಏಕೆ ಅಂತಂದರೆ ನನ್ನ ನೋಡೋದಕ್ಕೆ ಕೆಲವ್ರಿಗೆ ಬರೋಕ್ಕಾಗುತ್ತೆ, ಕೆಲವ್ರಿಗೆ ಬರೋಕ್ಕಾಗೋದಿಲ್ಲ. ಅಂಥವ್ರ ಮನೆಗೆ ನಾನೇ ಹೋಗ್ತೀನಿ ಅಂತ ಕಾಮಧೇನು ಥರ ರಾಯರು ಬರ್ತಾರಂತೆ. ಹಾಗೆ ರಾಯರು ಎಲ್ಲರೂ ಇರೋವಂಥವ್ರನ್ನೇ ನೋಡಲ್ಲ, ಇಲ್ಲದೇ ಇರೋರ ಮೇಲೆ ಪ್ರೀತಿ ಜಾಸ್ತಿ ರಾಯರಿಗೆ. ಏಕೆಂತಂದರೆ ರಾಯರಿಗೆ ಬಡತನ ಅಂದರೆ ತುಂಬ ಚೆನ್ನಾಗಿ ಗೊತ್ತಿದೆ. ಅವರು ಬಡತನ ಯಾರ ಕೈಲೂ ಅಷ್ಟೇ ಜೀರ್ಣ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅಂಥ ಬಡತನದಿಂದ ಬಂದಂಥವ್ರಲ್ವ ರಾಯರು. ಅದಕ್ಕೆ ಬಡವರು ಅಂದರೆ ರಾಯರಿಗೆ ತುಂಬಾ ಇಷ್ಟ. ರಾಯರಿಗೆ ಅನುಗ್ರಹ ಅನ್ನೋದು ಈ ಥರ ನಮ್ಮ ಕೈಲಾಗಿದ್ದಂಥ ಒಂದು ಅಳಿಸ್ ಅಳಿಲು ಸೇವೆ ನಾವು ಮಾಡಿದ್ರೆ ರಾಯರಿಗೆ ಖಂಡಿತ ಒಂದು ವರ ಅನ್ನೋದು ಕೊಟ್ಟೇ ಕೊಡ್ತಾರೆ. ನಮಗೊಂದು ಅನುಗ್ರಹ ಆಗೇ ಆಗುತ್ತೆ. ನಾನು ನಿನ್ನೆ ಬೆಳಗ್ಗೆ ಒಂದು ಸತಿ ಮಠಕ್ಕೆ ಹೋಗಿದ್ದು ಬಂದಿದ್ದೆ. ನಾನು ನಿನ್ನೆ ಅಂತಂದರೆ ನಿನ್ನೆ ಗುರುವಾರ ಅಲ್ವಾ, ಬೆಳಗ್ಗೆ ಮಠಕ್ಕೆ ಹೋಗಿ ಬಂದಿದ್ದೆ. ತಿರ್ಗಾ ನನಗೆ ಯಾಕೋ ಮನಸ್ಸು ಸಮಾಧಾನ ಆಗಲಿಲ್ಲ. ಅಯ್ಯೋ ಇನ್ನೊಂದು ಸತಿ ಹೋಗ್ಬೇಕಲ್ಲ, ನಮ್ಮ ಅಪ್ಪನ ಇನ್ನೊಂದು ಸತಿ ದರ್ಶನ ಮಾಡಬೇಕಲ್ಲ ಅಂದ್ಬಿಟ್ಟು ತಿರ್ಗಾ ಸಂಜೆ ಹೋಗಿದ್ದೀನಿ ನಾನು. ಸಂಜೆ ಅಂತಂದರೆ ನನಗೆ ಐದು ಗಂಟೇಲಿ ಆ ಥರ ಅನ್ನಿಸ್ತು, ಅಯ್ಯೋ ಹೋಗಬೇಕು ಅಂತ. ಆವಾಗ ಕೈಕಾಲು ಮುಖ ತೊಳ್ಕೊಂಡು ಮನೆ ಕಸ ಎಲ್ಲ ಗುಡಿಸಿ ಬಾಗ್ಲಿಗೆ ನೀರು ಹಾಕಿ ದೇವ್ರಿಗೆ ದೀಪ ಹಚ್ಬಿಟ್ಟು ಪೂಜೆ ಮಾಡಿಬಿಟ್ಟು ಇಲ್ಲಿ ಐದುವರೆಗೆ ಬಿಟ್ವಿ ನಾವು. ತಿರ್ಗಾ ರಾತ್ರಿ ಹೋಗಿ ರಾಯರ ಮಠದ ಹತ್ರ ಅಲ್ಲಿ ಒಂದು ಸೇವೆ ಅನ್ನೋದನ್ನ ನಾನು ಮಾಡಿಬಿಟ್ಟು ಬಂದೆ, ಪ್ರದಕ್ಷಿಣೆ ಹಾಕಿ. ಯಾಕೆಂದರೆ ಸಂಜೆ ಅಷ್ಟು ತುಂಬ ಅಂದರೆ ತುಂಬ ಜನ, ನಿಜವಾಗ್ಲೂ ರಾಯರ ದರ್ಶನ ಅಂತೂ ಮಾಡೋಕ್ಕಾಗಲಿಲ್ಲ, ಅಷ್ಟು ರಶ್ ಇತ್ತು. ನಾವು ಬೆಳಗ್ಗೆ ಹೋದಾಗ ಅಷ್ಟಿರಲಿಲ್ಲ, ಸಂಜೆ ನಿನ್ನೆ ರಜೆ ಇತ್ತಲ್ವ ಅಷ್ಟು ರಶ್ ಇತ್ತು. ಆದ್ರೂ ನಾನು ರಾಯರನ್ನ ದರ್ಶನ ಮಾಡ್ಕೊಂಡು ಬಂದೆ, ನನಗೆ ಸಮಾಧಾನ ಆಯಿತು. ಹಾಗೆ ಏನಾದರೂ ಮಾಡಬೇಕು ಅಂತ ಮನ್ಸಿಗೆ ಬಂದುಬಿಟ್ರೆ ನಾವು ಒತ್ತು ಗೊತ್ತು ಸಮಯ ಏನೂ ನೋಡೋದಿಲ್ಲ. ಮಾಡಬೇಕು ನೋಡಬೇಕು ನಮ್ಮ ಅಪ್ಪನ ಸೇವೆನ ಅಂತಂದರೆ ಆ ತಕ್ಷಣ ಹೊರಟು ಬಿಡ್ತೀವಿ. ರಾಯರು ನೋಡಿ ಸಂಜೆ ಐದು ಗಂಟೆಗೆ ನಂಗೆ ಮನ್ಸು ಕೊಟ್ಟು ಕರ್ಸ್ಕೊಂಡಿದ್ದಂಥದ್ದು. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ರಾಯರು ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.